ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದೀರಾ ಒಂದು ಕತೆ ಹೇಳ ಒಂದು ಕಾಗೆ ಇತ್ತು ಅದೇ ಕತೆಗೆ ಹಸುವಾಗಿದ್ದಾಗ ಒಡೆ ಮಾಡ್ತಾರೆ ಅಜ್ಜಿ ಹತ್ರ ಹೋಗಿ ಅಜ್ಜಿ ಅಜ್ಜಿ ನಾನು ವಡೆ ಒಡೆ ಕೊಡ್ತೀಯಾ ಅಂತ ಕೇಳ್ತೀವಿ ಅಜ್ಜಿ ಪ್ರೀತಿಯಿಂದ ಒಂದು ಒಡೆ ಕೊಡ್ತೀವಿ ಕಾಗೆ ಆ ಒಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದು ಮರ ಮೇಲೆ ಕುತ್ತು ಇನ್ನೇನ್ ತಿನ್ಬೇಕು ಎಂಟ್ರಿ ನೆಂಟ್ರಿ ಕಾಗೆ ಬಾಯ್ಲಿರೋ ಒಡೆನ ಕಿತ್ಕೊಳಕ್ಕೆ ಸ್ಕೆಚ್ ಹಾಕಿದ ನರಿ ಕಾಕ ಕಾಕ ನಿನ್ ಕೂಗಿಲೆ ತರ ಹಾಡ್ ಹಾಡ್ತೀಯ ನನಗೋಸ್ಕರ ಒಂದು ಹಾಡು ಅಂತ ಹೇಳ್ತೀನಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾ ಕೇಳಕ್ಕೂ ಹಾಡಕ್ಕೂ ಮಾಡು ಒಡೆ ಕಾಗೆ ಬಾಯಿಂದ ಕೇಳಕ್ಕೆ ಬೀಳಕ್ಕೂ